ರಾಮ ಅಂದರೆ ಅಭಯ, ರಾಮ ಅಂದರೆ ಶಕ್ತಿ, ರಾಮ ಅಂದರೆ ಜೀವನ ಶೈಲಿ, ರಾಮ ಅಂದರೆ ಬದುಕು. ರಾಮ ನಮಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆದರ್ಶಪ್ರಾಯ. ರಾಮನ ಕುಟುಂಬವನ್ನು ತೆಗೆದುಕೊಂಡ್ರೆ ನೋಡಿ, ಜೀವನ ಹೀಗೆ ನಡಿಬೇಕು ಅನ್ನೋದನ್ನು ರಾಮ ತಿಳಿಸ್ಕೊಡ್ತಾರೆ. ಅರಮನೆಯ ವೈಭೋಗಗಳನ್ನು ಅನುಭವಿಸುವಂತಹ ಎಲ್ಲ ಅರ್ಹತೆಗಳಿದ್ರೂ ಕೂಡ ಗಂಡನ ಮಾತಿಗೆ ಬೆಲೆ ಕೊಟ್ಟಂತಹ ಸೀತಾ ರಾಮನ ಹಿಂದೆ ಹೋಗ್ತಾರೆ. ಅಣ್ಣನೇ ಇಲ್ಲ ಬೆಲೆ, ನಾನು ಯಾವ ರೀತಿ ರಾಜ್ಯಭಾರ ಮಾಡಲಿ ಅಂಥೇಳಿ ಅಣ್ಣನ ಪಾದುಕೆಗಳನ್ನಿಟ್ಟು ರಾಜ್ಯಭಾರ ಮಾಡಿದಂತಹ ಭರತನನ್ನು ನಾವಿಲ್ಲಿ ನೆನಪಿಸಿಕೊಳ್ಬಹುದು. ಅಣ್ಣನೇ ಇಲ್ಲ ಅಂದರೆ, ಅರಮನೆಯಲ್ಲಿ ಅಣ್ಣ ಇಲ್ಲ ಅಂದರೆ ನಾನಿಲ್ಲಿದ್ದೇನು ಮಾಡಲಿ ಅನ್ನುವಂತಹ ಲಕ್ಷ್ಮಣನ ವನವಾಸ ಸೇವೆಯನ್ನು ನೋಡ್ಬೋದು. ಅಲ್ಲಿ ಲಕ್ಷ್ಮಣ ಇದ್ದಾಗ ಊರ್ಮಿಳೆ ಅದು ಹೇಗೆ ಸಂಸಾರವನ್ನು ಮಾಡೋದಕ್ಕೆ ಸಾಧ್ಯ? ಲಕ್ಷ್ಮಣ ಬರೋವರೆಗೂ ಕೂಡ ಊರ್ಮಿಳೆ ಕಾತರದಿಂದ ಕಾಯ್ತಾ ಇರ್ತಾರೆ. 14 ವರ್ಷಗಳ ವನವಾಸ ನೋಡಿದ್ರಲ್ಲ, ಪ್ರತಿಯೊಂದು ಗುಣಗಳು ಕೂಡ ಅದರಲ್ಲಿ ನಾವು 10% ಅಳವಡಿಸ್ಕೊಂಡ್ರೂ ಕೂಡ ಬದುಕು ಸುಂದರ ಅಮೋಘ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಂಥ ರಾಮನ ಕುರಿತಂತೆ, ರಾಮನ ಆದರ್ಶಗಳ ಕುರಿತಂತೆ, ಇವತ್ತು ರಾಮ ಮಂದಿರ ನಿರ್ಮಾಣವಾಗ್ತಿರೋ ವಿಚಾರದ ಕುರಿತಂತೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪಂಡಿತ್ ಶ್ರೀ ಸಿದ್ಧಾಂತ ಅರುಣ್ ಶರ್ಮಾ ಗುರೂಜಿಯವರಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ. ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರಿಗೆ.
ಗುರುಗಳೇ, 500 ವರ್ಷಗಳ ಹೋರಾಟ, ಭಾರತೀಯರ ಕನಸು ಇವತ್ತು ನೆರವೇರ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಿಮ್ಮ ಮಾತು.
ವಿಶೇಷವಾಗಿ ಈ ಒಂದು ದೇವಾಲಯದ ಒಂದು ನಿರ್ಮಾಣ ಏನು ನಡೀತಾ ಇದೆ, ನಮ್ಮ ಹಿಂದುತ್ವದ ಒಂದು ಪ್ರತೀಕ ಅಂತ ಹೇಳ್ತೇವೆ. ನಮ್ಮ ಧರ್ಮ ಸಂಸ್ಥಾಪನೆಗೆ ಇದೊಂದು ವಿಶೇಷವಾದಂಥ ಒಂದು ಬೆಳವಣಿಗೆ ಅಂತಲೇ ಹೇಳಿದ್ರು ಸಹಿತ ತಪ್ಪಾಗೋದಿಲ್ಲ. ಯಾಕಂದರೆ ನಮ್ಮ ಸನಾತನ ಧರ್ಮದ ಒಂದು ಆವಿಷ್ಕಾರ ಅಂತಲೇ ಹೇಳ್ಬೋದು ನಾವು ಇದನ್ನು.
ಹೌದು ಹೌದು,
ವಿಶೇಷವಾಗಿ ನಾವು ಇದನ್ನು ಏನಂತ ಹೇಳ್ತೀವಿ ಅಂದರೆ, ದೈವಿಕವಾಗಿ ಈ ಒಂದು ರಾಮ ಮಂದಿರದ ಪ್ರತಿಷ್ಠಾಪನೆಗೋಸ್ಕರ ಇಷ್ಟೊಂದು ಒಂದು 500 ವರ್ಷಗಳು ನಾವು ಕಾಯಬೇಕಾಯಿತು.
ಅಲ್ವೇ?
ಎಂಥ ಒಂದು ಈ ಹಿಂದೂ ಮತ್ತು ಮುಸ್ಲಿಮರ ನಡುವೆ ನಡೆದಂತಹ ಒಂದು ಗಲಾಟೆಗಳಾಗಿರಬಹುದು, ಎಷ್ಟೊಂದು ಒಂದು ಮಹನೀಯರ ಒಂದು ಜೀವ ತ್ಯಾಗಗಳಾಗಿರಬಹುದು, ಹೀಗೆ ಎಷ್ಟೊಂದು ಇಂಥ ಒಂದು ವಿಚಾರಗಳಾದರೂ ಸಹಿತ ನಮ್ಮ ಧರ್ಮ ಸಂಸ್ಥಾಪನೆಗೆ, ನಮ್ಮ ಹಿಂದುತ್ವದ ಒಂದು ಸಂಸ್ಥಾಪನೆಗೆ, ನಮ್ಮ ಬೆಳವಣಿಗೆ ಒಂದು ಸಂಸ್ಥಾಪನೆಗೆ ಇವತ್ತು ಒಂದು ವಿಶೇಷವಾದಂತಹ ಒಂದು ಮುಹೂರ್ತ ಅಂತಲೂ ಹೇಳ್ಬೋದು.
ಹೌದು,
ಈ ಒಂದು ಮುಹೂರ್ತ ಇರೋದ್ರಿಂದನೇ ನಮ್ಮ ಒಂದು ದೈವಿಕವಾದ ನಮ್ಮ ಒಂದು ಸನಾತನ ಧರ್ಮದ ಒಂದು ಸ್ಥಾಪನೆ ಅಂತಲೇ ಹೇಳ್ತೀನಿ ನಾನು ಇದನ್ನು.
ಖಂಡಿತ. ಪುನರ್ ಆರಂಭ ಅನ್ಬೋದಾ?
ಹೌದು, ಇದು ರಾಮಯುಗ ಅಂತಲೇ ಹೇಳ್ಬೋದು ನಾವು ಇದನ್ನು.
ಅದ್ಭುತ ಅದ್ಭುತ.
ಯಾಕಂದರೆ ನಾವು ಇದನ್ನು ರಾಮಯುಗ ಅಂತ ನಾವು ಯಾಕೆ ಹೇಳ್ತಿದೀವಿ ಅಂದರೆ, ದೈವಿಕವಾದಂಥ ಯುಗ ಅಂತ ಕರಿತೀವಿ ನಾವು ಇದನ್ನು.
ಹಾಂ ಹಾಂ,
ಯಾಕಂದರೆ ನಮ್ಮ ಒಂದು ಸಂಪತ್ತು, ನಮ್ಮ ಒಂದು ಆಧ್ಯಾತ್ಮಿಕ ಚಿಂತನೆನೇ ನಮ್ಮ ಧರ್ಮ.
ಖಂಡಿತ ಖಂಡಿತ ಖಂಡಿತ.
ಎಲ್ಲಿ ನಮ್ಮ ಧರ್ಮದ ಬಗ್ಗೆ ಎಲ್ಲಿ ಒಂದು ಆಲೋಚನೆಗಳಾಗ್ತವೆ, ಎಲ್ಲಿ ನಮ್ಮ ಧರ್ಮ ಸಂಸ್ಥಾಪನೆ ಆಗುತ್ತೆ, ಅದನ್ನು ರಾಮಯುಗ ಅಂತ ಕರಿತೀವಿ. ರಾಮಯುಗ ಅಂದರೆ ಎಲ್ಲೂ ಸಹಿತ ನಿಷ್ಕಲ್ಮಶ ಇಲ್ಲವಂಥದ್ದು, ಒಂದು ಪುರುಷೋತ್ತಮ ಅಂತಲೂ ಸಹಿತ ಆತನಿಗೆ ಹೇಳ್ತೀವಿ.
ಹೌದು ಹೌದು,
ಮತ್ತು ಎಲ್ಲ ರೀತಿಯಲ್ಲೂ ಸಹಿತ ಒಂದು ಧರ್ಮ ಸಂಸ್ಥಾಪನೆ, ಒಂದು ಧರ್ಮವನ್ನು ಒಂದು ಸಂಸ್ಥಾಪನೆ ಮಾಡಿದವನೇ ರಾಮ.
ಹೌದು
ಮತ್ತು ಒಂದು ಜೀವನದ ಪಾಠವನ್ನು ಕಲಿಸಿದವನು ರಾಮ ಅಂತಲೂ ಹೇಳ್ತೀವಿ ನಾವಿಲ್ಲಿ ವಿಶೇಷವಾಗಿ.
ಹೌದು ಹೌದು,
ನಮ್ಮ ಜೀವನ ಪ್ರತಿಯೊಂದು ನಮ್ಮ ಒಂದು ಅಡಿಯಿಂದ ಹಿಡಿದು ಮುಡಿವರೆಗೂ ನಾವು ಎಷ್ಟು ಜೀವನವನ್ನು ಮಾಡ್ಕೊಂಡು ಬರ್ತಾ ಇರ್ತೀವಿ, ನಮ್ಮ ಅಳಿತು ಉಳಿತು ಏನೇ ಇರ್ಬೋದು, ಪ್ರತಿಯೊಂದೂ ಸಹಿತ ನಮ್ಮ ರಾಮನ ಒಂದು ರಾಮಾಯಣದ ಮುಖಾಂತರ ನಾವು ಅದನ್ನ ಪ್ರತಿಯೊಂದೂ ಸಹಿತ ಅಂಶಗಳು ನಾವು ಅದನ್ನೆಲ್ಲ ತೆಗೆದುಕೊಳ್ಬೋದು. ಇದು ವಿಶೇಷವಾಗಿ ರಾಮನ ಭಂಟನಾದಂಥ ಹನುಮಂತ, ರಾಮನ ಜೊತೆ ಯಾವಾಗ ಹನುಮಂತನ ಒಂದು ಸಮ್ಮಿಲನ ಆಯಿತು, ಆಗ ಒಂದು ದೈವಿಕ ಒಂದು ಬೆಳವಣಿಗೆನೇ ಅಲ್ಲಿ ಮುಂದುವರಿತು.
ಖಂಡಿತ.
ರಾಮನಿಗೋಸ್ಕರ ಹನುಮಂತ ತನ್ನ ಒಂದು ಎಲ್ಲ ಒಂದು ಒಂದು ಭಕ್ತಿ, ಒಂದು ನಿಷ್ಠೆ, ಒಂದು ದೈವದ ಒಂದು ಸ್ವರೂಪದ ಒಂದು ಬೆಳವಣಿಗೆ. ಇಲ್ಲಿ ಗುರು ಶಿಷ್ಯ ಅಂತ ಹೇಳ್ತಿಲ್ಲ, ಇಲ್ಲಿ ಭಕ್ತಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ವಿಶೇಷವಾಗಿ ರಾಮನಿಗೆ ಭಕ್ತಿಯನ್ನ ತೋರಿಸೋದ್ರಲ್ಲಿ ಹನುಮನ ಒಂದು ಪ್ರಾಣ.
ಅದ್ಭುತ ಅದ್ಭುತ. ಹೌದು
ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲೇ ಹನುಮನು.
ಹೌದು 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 ಹೌದು
ಸೊ ಯಾಕೆಂದ್ರೆ ಹನುಮನ ಮತ್ತು ಒಂದು ರಾಮನ ಒಂದು ಸ್ನೇಹ ಬಾಂಧವ್ಯ ಅಂತ ನಾವೇನು ಹೇಳ್ತೀವಿ, ನಮ್ಮೊಂದು ಧರ್ಮ ಸಂಸ್ಥಾಪನೆಗೆ ಬೇಕಾಗಿರೋದು ಏನಪ್ಪಾ ಅಂದರೆ ಆಧ್ಯಾತ್ಮಿಕ ಚಿಂತನೆ, ಭಕ್ತಿ, ಶ್ರದ್ಧೆ, ಶರಣಾರ್ಥಿ.
ಹೌದು, ಹೌದು.
ಎಲ್ಲಿ ಭಕ್ತಿ, ಶ್ರದ್ಧೆ, ಶರಣಾರ್ಥಿ ಇರುತ್ತೋ ಅಲ್ಲಿ ಆಧ್ಯಾತ್ಮಿಕ ಅನ್ನುವಂಥದ್ದು ಜಾಸ್ತಿ ಆಗಿರುತ್ತೆ. ಅದೇ ನಮ್ಮ ಒಂದು ಸನಾತನ ಧರ್ಮದ ಮೂಲ. ಆ ಸನಾತನ ಧರ್ಮದ ಮೂಲ ಈ ಒಂದು ರಾಮ ಪ್ರತಿಷ್ಠಾಪನೆಯಲ್ಲಿ ಪ್ರಾರಂಭ ಆಗ್ತಾ ಇದೆ.
ಅಯೋಧ್ಯೆಯ ಪ್ರಧಾನ ಅರ್ಚಕರಾಗಿರುವಂತಹ ಸತ್ಯೇಂದ್ರ ಅರ್ಚಕರು ಒಂದು ಮಾತನ್ನ ಹೇಳಿದ್ರು, ಇದನ್ನ ರಾಮಯುಗ ಅಂತ ಕರಿಬೇಕಾಗತ್ತೆ, ಈ ಕ್ಷಣದಿಂದ ಹೊಸದೊಂದು ಬೆಳವಣಿಗೆ ಅನ್ನೋದು ನಡೆಯುತ್ತೆ, ಇನ್ನೆಲ್ಲವೂ ಶುಭ ಅಂತ ಹೇಳಿದ್ರು. ಬಹಳ ಖುಷಿಯಾಗತ್ತಂತ ಮಾತುಗಳನ್ನು ಕೇಳಿದಾಗ.
ಯಾಕಂದರೆ ವಿಶೇಷವಾಗಿ ರಾಮ ಅನ್ನೋದೇ ಒಂದು ವೈಬ್ರೇಷನ್, that is nothing but ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹೌದು.
ರಾಮ ಮೊದಲು ರಾಮ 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 ಅನ್ನೋಕ್ಕಿಂತ ಮರ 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 ಅಂತ ನಾರದ ಮುನಿಗಳು ವಾಲ್ಮೀಕಿಗೆ ಹೇಳ್ತಾರೆ.
ಹಾಂ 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 ಹೌದು,
ಮರ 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 ಅಂತ ಹೇಳ್ತಾ ಅದು ರಾಮ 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 ಆಗಿ ಬದಲಾಗಿ ಆತ ರಾಮಾಯಣನೇ ಬರ್ದ.
ಕರೆಕ್ಟ್. ಹೌದು.
ಹಾಗೆ ಒಂದು ದೈವಿಕವಾದಂಥ ಅನುಗ್ರಹ ಇಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆಯ ಸಮಯ ಏನಾಗ್ತಾ ಇದೆ ಈಗ, ಇದು ನಮ್ಮ ನವಯುಗದ ಪ್ರಾರಂಭ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ನಮ್ಮ ಒಂದು ಜನರಿಗೆ ಒಂದು ಸಮೃದ್ಧಿ, ಸಂತೋಷ, ಅಭಿವೃದ್ಧಿ, ಸಂಪತ್ತನ್ನು ತಂದುಕೊಡುವಂತಹ ಮೂಲ ಸ್ಥಾನ ನವಯುಗ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ರಾಮನ ಯುಗದ ಪ್ರಾರಂಭೋತ್ಸವ ಅಂತಲೂ ಸಹಿತ ನಾವು ಈ ಒಂದು ಮುಹೂರ್ತವನ್ನು ಹೇಳ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಕಾರಣ ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಪಾಶ್ಚಾತ್ಯರು ಇವತ್ತು ಭಾರತೀಯ ಸಂಸ್ಕೃತಿಯನ್ನು ಒಪ್ಕೊಳ್ತಿದ್ದಾರೆ, ಅಪ್ಕೊಳ್ತಿದ್ದಾರೆ. ಆದರೆ ಭಾರತೀಯರು ಅಂದಾಗ ವಿಶೇಷವಾಗಿ ಇವತ್ತು ಪಾಶ್ಚಾತ್ಯ ಸಂಸ್ಕೃತಿಯ ಮೊರೆ ಹೋಗ್ತಿದ್ದಾರೆ ಎನ್ನುವ ಆತಂಕ ಇದೆ.
ಯಾಕೆಂದರೆ ನಮ್ಮ ಒಂದು ಮಹಾನ್ ಗ್ರಂಥಗಳು, ರಾಮಾಯಣ ಆಗಿರಬಹುದು, ಮಹಾಭಾರತ ಆಗಿರ್ಬೋದು, ಪ್ರತಿಯೊಂದು ಗ್ರಂಥಗಳು ಆ ಒಂದು ಉದ್ದೇಶ ಅವರ ಜೀವನದ ಒಂದು ಕಲೆಯನ್ನು ರೂಪಿಸುತ್ತಾ ಹೋಗ್ತಾ ಇರುತ್ತೆ. ಆಗ ಎಲ್ಲಿ ಸತ್ಯ ಇರುತ್ತೋ ಅಲ್ಲಿ ಎಲ್ಲ ರೀತಿಯಲ್ಲೂ ಸಹಿತ ಒಪ್ಕೊಳ್ಳೇಬೇಕಾಗುತ್ತೆ.
ಹ್ಮ್
ಎಷ್ಟೋ ಜನ ಇದನ್ನು ಆಪಾದನೆಯನ್ನು ಯಾರು ಮಾಡ್ತಾ ಇದ್ರು, ಯಾರು ಅದಕ್ಕೆ ಒಂದು ಅಪೋಸಿಟ್ನ ಮಾಡ್ತಾ ಇದ್ರು, ಯಾರು ಅದನ್ನು ಖಂಡಿಸ್ತಾ ಇದ್ರು, ಅವರೇ ಇವತ್ತು ಅದಕ್ಕೆ ಶರಣಾಗುವಂತಹ ಸಂದರ್ಭ ಬರ್ತಾ ಇದೆ ಇಲ್ಲಿ.
ನಿಜ ನಿಜ ನಿಜ.
ವಿಶೇಷವಾಗಿ ಪಾಶ್ಚಾತ್ಯ ಮತ್ತು ಎಷ್ಟೋ ಒಂದು ನಮ್ಮ ದೇವಾಲಯಗಳನ್ನು, ಎಷ್ಟೋ ನಮ್ಮ ಒಂದು ಗುಡಿ ಗೋಪುರಗಳನ್ನು ಎಷ್ಟು ಧ್ವಂಸವನ್ನು ಮಾಡಿದರು.
ಮೊದಲು ಅದನ್ನ ಮುಸ್ಲಿಮರು ಅದನ್ನ ಒಂದು ಸಂಸ್ಥಾಪನೆ ಮಾಡಬೇಕು, ಅವರ ಸಂಸ್ಥಾಪನೆ ಮಾಡ್ಕೊಳ್ಬೇಕು ಅಂತ ರಾಮ ಒಂದು ಮಂದಿರವನ್ನ ನಾಶ ಮಾಡಿ ಅವರ ಒಂದು ಸಂಸ್ಥಾಪನೆ ಮಾಡಲಿಕ್ಕೆ ನ್ಯಾಯಾಲಯದ ಮೊರೆ ಹೋಗಿದ್ರು.
ಹೌದು ಹೌದು.
ಬಟ್ ಅಲ್ಲಿ ನ್ಯಾಯ ಗೆಲ್ತು ಅಂತ ನಾನು ಹೇಳ್ತೀನಿ.
ಹಾಂ ಹಾಂ ಸತ್ಯ ಸತ್ಯ ಗೆಲ್ತು.
ಅಲ್ಲಿ ನಮ್ಮ ಒಂದು ಸತ್ಯ ಗೆಲ್ತು.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನ ಕಾಪಾಡುವಂತ ಶ್ರೀರಾಮಚಂದ್ರ ನಮಗೆ ಅಲ್ಲಿ ದಾರಿಯನ್ನ ಮಾಡಿಕೊಟ್ಟ.
ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ, ನಮ್ಮ ಧಾರ್ಮಿಕ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ, ಒಂದು ದೈವಿಕವಾದಂಥ ಆರಾಧನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಸಹಿತ, ನಮ್ಮ ಭಾರತೀಯರಿಗೆ ಪ್ರತಿಯೊಬ್ಬರಿಗೂ ಸಹಿತ ಇದೊಂದು ಉತ್ತಮವಾದಂತಹ ಬೆಳವಣಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಧಾರ್ಮಿಕವಾದಂತಹ ಬೆಳವಣಿಗೆ ಅಂತ ಹೇಳಿ ಇಷ್ಟಪಡ್ತೀನಿ, ಮತ್ತೆ ವಿಶೇಷವಾಗಿ ಸನಾತನ ಧರ್ಮದ ಸ್ಥಾಪನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಗುರುಗಳೇ ಮಾತಾಡ್ತೀನಿ. ಗುರುಗಳೇ, ಆಗಲೇ ರಾಮಯುಗದ ಬಗ್ಗೆ ನೀವು ಮಾತಾಡಿದ್ರಿ. ರಾಮ ಅಂದಾಗ ನಮಗೆ ಆದರ್ಶ, ಆದರೆ ರಾಮನ ಕುಟುಂಬದಲ್ಲಿದ್ದಂತಹ ಪ್ರತಿಯೊಂದು ಅನರ್ಘ್ಯ ರತ್ನ ಕೂಡ ಒಂದೊಂದು ಪಾಠವನ್ನು ನಮಗೆ ಮಾಡಿದ್ದಾರೆ ಅಂತ. ಈಗ ಲಕ್ಷ್ಮಣ ಅಂದಾಗ ವನವಾಸಕ್ಕೆ ಹೋಗಬೇಕು ಅಂತ ಸಂದರ್ಭದಲ್ಲಿ ಮರು ಮಾತೇ ಇಲ್ಲ, ಅಣ್ಣನ ಜೊತೆ ಹೊರಟು ನಿಂತ. ಎಂಥ ಸಹೋದರ ಬಾಂಧವ್ಯ.
ವಿಶೇಷವಾಗಿ ನಾವು ರಾಮಾಯಣನ ಒಂದು ಪಾರಾಯಣ ಮಾಡ್ತಾ ಇರಬೇಕಾದ್ರೆ ನಾವಿಲ್ಲಿ ಗಮನಿಸಬೇಕಾಗಿರೋದೇನಪ್ಪ ಅಂದರೆ ಅದೊಂದು ಜೀವನ ಶೈಲಿ ಅಂತಲೂ ಹೇಳ್ಬೋದು.
ಹ್ಞೂ ಹಾಂ
ಒಂದು ಜೀವನ ಪಾಠವನ್ನು ನಮಗದು ಕಲಿಸ್ಕೊಡುತ್ತೆ. ವಿಶೇಷವಾಗಿ ದಶರಥನ ಪುತ್ರನಾದಂತಹ ಶ್ರೀರಾಮಚಂದ್ರ 4 ಜನ ಅವರು ಅಣ್ಣ ತಮ್ಮಂದರು.
ಹ್ಞೂ
ಅದರಲ್ಲಿ ಶ್ರೀರಾಮ ಮೊದಲನೆಯವನು.
ಹ್ಞೂ
ಅರ್ಥ ಆಗ್ತಿದ್ದೀರಾ? ಶ್ರೀರಾಮಚಂದ್ರ ಯಾವಾಗ ಕಾಡಿಗೆ ಹೋಗಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡ್ತಾನೆ, ಅಂಥ ಸಂದರ್ಭದಲ್ಲಿ ಆತನ ಜೊತೆ ತನ್ನ ತಮ್ಮನೂ ಸಹಿತ, ಅಂದರೆ ಲಕ್ಷ್ಮಣನು ಸಹಿತ ಆತನ ಜೊತೆ ಪಾದಾರ್ಪಣೆಯನ್ನು ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ರಾಮ, ಇವಾಗ ನಾವು ಒಂದು ಉದಾಹರಣೆ ಕೊಡ್ತೀವಿ, ಅಣ್ಣ ತಮ್ಮದಿರಂದ್ರೆ ರಾಮ ಲಕ್ಷ್ಮಣ ಥರ ನೀವಿರಬೇಕು ಅಂತ ಹೇಳ್ತೀವಿ.
ಹೌದು ಹೌದೌದು ಹೌದು.
ಅದೊಂದು ಪಾಠ, ನಮ್ಮೊಂದು ರಾಮಾಯಣದ ಒಂದು ಪಾಠ ಅದು. ಮತ್ತು ಹಾಗೆ ಸೀತಾಮಾತೆ ತಮ್ಮ ಸ್ವಂತ ಪತಿವ್ರತೆ ಆಗ್ತೆ.
ಹಾಂ
ಯಾಕಂದರೆ ಶ್ರೀರಾಮಚಂದ್ರನಿಗೋಸ್ಕರನೇ ಆಕೆ ತನ್ನ ಜೀವನವನ್ನೇ ಮುಡುಪಾಗಿಟ್ಟವಳು.
ಹ್ಞೂ
ಯಾಕೆಂದರೆ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಶ್ರೀರಾಮಚಂದ್ರ ಒಂದು ನನ್ನ ಪತ್ನಿಯ ಒಂದು ಪಾತಿವ್ರತೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರನೇ ಆಕೆಯನ್ನು ವನವಾಸಕ್ಕೂ ಸಹಿತ ಕಳಿಸ್ತಾನೆ.
ಹ್ಞೂ ಹೌದು. ತನಗೆ ನಂಬಿಕೆ ಇರುತ್ತೆ ಹೆಂಡತಿ ಮೇಲೆ, ಆದರೆ ಹಾಂ
ತನಗೆ ತುಂಬಾ ಸಂಪೂರ್ಣ ನಂಬಿಕೆ ಇದ್ರೂ ಸಹಿತ ಜನ ನೋಡಿ, ಜನ ಮರಳೋ ಜಾತ್ರೆ ಮರಳು ಅಂತ ಹೇಳ್ತೀವಿ.
ಹ್ಞೂ
ಜನರ ಮಾತು ಅದು ಸತ್ಯವಾಗಿದ್ರೂ ಸಹಿತ ಅದು ನೆಗೆಟಿವ್ ಆಗಿ ಅವರನ್ನು ಪ್ರತಿಬಿಂಬಿಸೋದು ತುಂಬಾ ಸುಲಭ.
ನಿಜ ನಿಜ ನಿಜ.
ಅದು ಸತ್ಯ ಗೊತ್ತಾಗಲಿ ಅನ್ನುವಂತಹ ಉದ್ದೇಶಕ್ಕೋಸ್ಕರ ಒಂದು ಅಗಸನ ಒಂದು ಮಾತಿಗೆ, ಅರ್ಥ ಆಗ್ತಿದಿಲ್ಲ, ಆತನ ಮಾತಿಗೆ ಆತ ಬೆಲೆ ಕೊಟ್ಟೆ ಅದನ್ನು ಕಳಿಸಿಲ್ಲ.
ಹ್ಞೂ ಹ್ಞೂ
ಆತ ಸತ್ಯ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ. ಅಂದರೆ ಹೀಗೆ ಅಂದರೆ ನೋಡಿ, ಆ ಒಂದು ರಾಮಾಯಣದ ಒಂದು ಕಥೆಯಲ್ಲೇ ಬರ್ತಾ ಇತ್ತು, ಇನ್ನು ಮುಂದೆಗಡೆ ಈ ಥರ ಒಂದು ಸ್ತ್ರೀಗೆ ಈ ಥರ ಶೋಷಣೆಗಳಾಗಬಹುದು, ಸ್ತ್ರೀಗೆ ಈ ಥರ ಸಮಸ್ಯೆಗಳು ಬರಬಹುದು, ಅಂಥ ಸಂದರ್ಭದಲ್ಲೂ ಸಹಿತ ಸ್ತ್ರೀ ಧೃತಿಗೆಡಬಾರ್ದು, ಯಾವುದೇ ಕಾರಣಕ್ಕೂ ಸಹಿತ ಒಂದು ನೆಗೆಟಿವ್ ಥಾಟ್ಸ್ನ ತಗೊಳ್ಬಾರ್ದು, ಒಂದು ಪಾಸಿಟಿವ್ ವೇಯಲ್ಲಿ ಅದಕ್ಕೆ ಉತ್ತರವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ.
ನಿಜ. ಹ್ಞೂ ಹೌದು ಹೌದು ನಿಜ.
ಅಂದರೆ ಸ್ತ್ರೀ ಸಂಕುಲನವನ್ನು ಸಂಸ್ಥಾಪನೆ ಅಂತಲೇ ಹೇಳ್ಬೋದು ಸೀತಾಮಾತೆ.
ಹೌದು ಹೌದು.
ಸೀತಾಮಾತೆ ಒಂದು ಸ್ತ್ರೀಯರಿಗೆ ಒಂದು ಮಾರ್ಗದರ್ಶನ ಅಂತಲೂ ಹೇಳ್ಬೋದು. ಸ್ತ್ರೀಯರಿಗೆ ಒಂದು ಪತ್ನಿತ್ವವನ್ನು ಹೇಗೆ ಕಾಪಾಡಿಕೊಳ್ಬೇಕು, ಒಂದು ಪತಿಯ ಒಂದು ಪತ್ನಿತ್ವವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ತೋರಿಸಿದವಳು ಸೀತಾಮಾತೆ.
ಹ್ಞೂ ಹ್ಞೂ
ಲವಕುಶರು ಸಹಿತ ತನ್ನ ತಂದೆಯ ಪ್ರೀತಿಯನ್ನ, ಒಂದು ತಂದೆಗೆ ಎಷ್ಟು ಒಂದು ಗೌರವವನ್ನು ಕೊಡಬೇಕು ಅನ್ನೋದನ್ನ ಲವಕುಶರು ಕಲಿಸ್ಕೊಡ್ತಾರೆ.
ಹೌದು ಭರತ ಅಂದಾಗ ಬಹಳ ವಿಶೇಷ ಅಂತ ಅನ್ಸ್ಬಿಡೋದು. ಈ ಕಡೆ ರಾಜ್ಯಭಾರದ ಜವಾಬ್ದಾರಿ ಇದೆ, ಆ ಕಡೆ ನೋಡಿದ್ರೆ ಅಣ್ಣ ತನ್ನ ಪ್ರಾಣ ಅರಮನೆನೇ ಬಿಟ್ಟು ವನವಾಸಕ್ಕೆ ಹೋಗ್ತಿದ್ದಾಗ ರಾಜ್ಯಭಾರನೂ ನಡೆಸಬೇಕು ಅಂತ ಅಣ್ಣನ ಪಾದಕ್ಕೆ ಇಟ್ಟು ರಾಜ್ಯಭಾರ ಮಾಡುವಂತಹ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿಗಳ ಬಗ್ಗೆ ಏನು ಹೇಳ್ತೀರಿ ಅಂತ?
ಹೌದು, ಹೌದು. ಇಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, ಈಗ ರಾಜ್ಯವನ್ನ ಆಳ್ವಿಕೆ ಮಾಡುವಂಥ ಒಂದು ಧರ್ಮ ಇರುತ್ತೆ. ಅಂದರೆ ಅಣ್ಣನ ಹೆಸರಿನಲ್ಲೇ ಆತ ಆಳ್ವಿಕೆಯನ್ನು ಮಾಡ್ದ ಅಂತ ಅರ್ಥ ಅಲ್ಲಿಗೆ.
ಹಾಂ
ಅಣ್ಣನ ಹೆಸರಿನ ಅಂದರೆ ಶ್ರೀರಾಮಚಂದ್ರರಲ್ಲಿ ಆಳ್ವಿಕೆ ಮಾಡಿದರು ಅಂತ ಅರ್ಥ. ಅಂದರೆ ಆತನ ಒಂದು ಪಾದುಕೆಯನ್ನು ಇಟ್ಟು ಆಳ್ವಿಕೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಶ್ರೀರಾಮಚಂದ್ರರೇ ಅಲ್ಲಿ ಒಂದು ಆಳ್ವಿಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸಂಕಲ್ಪವನ್ನು ಆತ ಹೊಂದಿದ್ದ ಅಲ್ಲಿ.
ಹೌದು ಹ್ಮ್ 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 ಹ್ಮ್
ಮತ್ತು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಕುಟುಂಬ, ಒಂದು ಅವಿಭಕ್ತವಾದಂಥ ಒಂದು ಕುಟುಂಬದಲ್ಲಿ ಹೇಗೆ ಇರುತ್ತೆ, ಒಂದು ಜೀವನದ ಒಂದು ಕಲೆ ಹೇಗಿರುತ್ತೆ, ಒಂದು ಜೀವನದ ಶಿಕ್ಷಣವನ್ನು ನಾವಿಲ್ಲಿ ರಾಮಾಯಣದಲ್ಲಿ ಕಲಿಬೋದು.
ಹ್ಮ್ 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 ಹೌದು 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 ಹೌದು
ನಮ್ಮ ಒಂದು ರಾಮಾಯಣದ ಒಂದು ನಮ್ಮ ವಾಲ್ಮೀಕಿಯವರು ಯಾವ ರೀತಿಯಾಗಿ ಅದನ್ನು ಬರೆದಿದ್ದಾರೆ ಅಂದರೆ ಪ್ರತಿಯೊಂದು ಅಂಶನೂ ಸಹಿತ ಅಲ್ಲಿ ಸ್ನೇಹ ಬಾಂಧವ್ಯ ಇದೆ, ಅಲ್ಲಿ ಒಂದು ಭಕ್ತಿ ಬಾಂಧವ್ಯ ಇದೆ, ಬಂಧುತ್ವದ ಒಂದು ಬಾಂಧವ್ಯ ಇದೆ, ಜೀವನದ ಪಾಠ ಇದೆ, ಜೀವನದ ನೆಲೆ ಇದೆ, ಜೀವನದಲ್ಲಿ ಯಾವುದು ಸ್ವಾರ್ಥ ಮನೋಭಾವನೆ, ಯಾವುದು ನಿಸ್ವಾರ್ಥ ಮನೋಭಾವನೆ, ಸುಗ್ರೀವ ಮತ್ತು ವಾಲಿಯ ನಡುವೆ ನಡೆದಂತಹ ಒಂದು ಸಂಘರ್ಷದಲ್ಲೂ ಸಹಿತ ಯಾವುದು ಧರ್ಮವನ್ನು ಗೆಲ್ಲಿಸ್ತಾನೆ.
ಹ್ಮ್ ಹ್ಮ್ ಹೌದು ಹೌದು ಹಾಂ ಹ್ಮ್ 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 ಹ್ಮ್
ಈಗ ರಾಮ ರಾವಣರಲ್ಲಿ ಯುದ್ಧ ನಡೆದಾಗ ಅಲ್ಲಿ ಯಾವ ಧರ್ಮವನ್ನು ಗೆಲ್ಲಿಸ್ತಾನೆ.
ಹೌದು
ರಾವಣ ತುಂಬ ಪಾಂಡಿತ್ಯವನ್ನು ಹೊಂದಂತಹ ಒಂದು ವ್ಯಕ್ತಿ, ತುಂಬ ಪಾಂಡಿತ್ಯ ಆತನಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಅದೇ ಒಂದು ಯುದ್ಧವನ್ನು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಶ್ರೀರಾಮಚಂದ್ರ ರಾವಣನ ಹತ್ರ ಹೋಗ್ಬಿಟ್ಟು ಯಾವ ಮುಹೂರ್ತದಲ್ಲಿ ಯುದ್ಧವನ್ನು ಮಾಡಬೇಕು ಅಂತ ಕೇಳಿದಾಗ ರಾವಣ ಆತನ ಕರ್ತವ್ಯ ಧರ್ಮವನ್ನು ಮರೀಲಿಲ್ಲ.
ಹೌದು ನಿಜ ನಿಜ.
ಆತನು ಒಬ್ಬ ಜ್ಯೋತಿಷಿ, ರಾವಣನು ಸಹಿತ ಒಬ್ಬ ಜ್ಯೋತಿಷಿ.
ಹೌದು ಹೌದು ಹೌದು
ಆತನ ಒಂದು ಕರ್ತವ್ಯ ಧರ್ಮವನ್ನು ಮರೆಯದಲೇನೆ ಆತ ಆತನ ಕರ್ತವ್ಯಕ್ಕೆ ಬೆಲೆ ಕೊಟ್ಟು ಇಂಥ ಒಂದು ಸಂದರ್ಭದಲ್ಲಿ ನೀನು ಯುದ್ಧವನ್ನು ಪ್ರಾರಂಭ ಮಾಡಿ ನೀನು ಯುದ್ಧವನ್ನು ಗೆಲ್ತೀಯ ಅಂದ್ರೆ ಆತನೇ ಯುದ್ಧವನ್ನು ಮಾಡ್ತಿರೋದು.
ಅದ್ಭುತ ಅದ್ಭುತ.
ಅದನ್ನು ನಾವು ಇಲ್ಲಿ ಕರ್ತವ್ಯ ನಿಷ್ಠೆಯನ್ನು ಸಹಿತ ಇಲ್ಲಿ ತೋರಿಸುತ್ತೆ ರಾಮಾಯಣ.
ಹ್ಮ್ ಹ್ಮ್ ಹ್ಮ್
ಒಂದು ಕರ್ತವ್ಯದ ಒಂದು ನಿಷ್ಠೆ, ಒಂದು ಧರ್ಮದ ಮಾರ್ಗ, ಒಂದು ಕರ್ಮಗಳ ಒಂದು ಮಾರ್ಗನೂ ಸಹಿತ.
ಹ್ಮ್ ಹ್ಮ್
ಅಂದರೆ ಕರ್ಮವನ್ನು ಯಾರು ಮಾಡಿರ್ತಾರೆ ಅವ್ರಿಗೆ ಧರ್ಮದ ಒಂದು ಪರಿಕಲ್ಪನೆಗಳು ಸಹಿತ ಅಲ್ಲಿ ಆಗಬೇಕು.
ಹ್ಮ್ ನಿಜ ನಿಜ ನಿಜ.
ಧರ್ಮ ಕರ್ಮಗಳ ನಡುವೆ ರಾಮ ರಾವಣರ ಯುದ್ಧ ಅಂತಲೂ ಹೇಳ್ತೀವಿ ಇದನ್ನು.
ಹೌದು ಹೌದು ಹೌದು.
ಇಲ್ಲಿ ವಿಶೇಷವಾಗಿ ಎಲ್ಲ ರೀತಿಯಲ್ಲೂ ನಾವು ನೋಡಿದಾಗ ಒಂದು ಜೀವನದ ಪಾಠ ಅನ್ನೋದಕ್ಕಿಂತ ಜೀವನ ಶೈಲಿಯನ್ನು ಒಬ್ಬ ವ್ಯಕ್ತಿ ಯಾವ ರೀತಿ ರೂಪಿಸ್ಕೊಳ್ಬೇಕು.
ಈ ಕ್ಷಣಕ್ಕೂ ನಿಮ್ಗೆ ಅನ್ಸೋದು ಹೌದಲ್ವ ಗುರುಗಳೇ, ಒಂದು 10% ನಾವು ಅದನ್ನ ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಒಂದು ಸಾರ್ಥಕ್ಯ ಭಾವ ಅಂತ. ಏಕೆಂದರೆ ಇವತ್ತು ನಾನು ನನ್ನದು ಅನ್ನೋ ಸ್ವಾರ್ಥ ಹೆಚ್ಚಾಗ್ಬಿಟ್ಟಿದೆ.
ಇಲ್ಲಿ ವಿಶೇಷವಾಗಿ ನಾವು ಸ್ವಾರ್ಥ ಪ್ರಪಂಚಕ್ಕೆ ನಾವು ಇಲ್ಲಿ ಕಾಲಿಡ್ತಿದ್ದೀವಿ ಅನ್ನುವಂತಹ ಒಂದು ಮನೋಭಾವನ ಮೊದಲು ಕಿತ್ತಾಕ್ಬೇಕು.
ನಿಜ.
ಯಾರು ಅದನ್ನು ಸ್ವಾರ್ಥ ಸ್ವಾರ್ಥ ಅಂತ ಅನ್ಕೊಂಡ್ರೆ ಅದನ್ನು ನಾವು ಕಿತ್ತಾಕಿ ನಿಸ್ವಾರ್ಥ ಮನೋಭಾವನದ ಎಲ್ಲರನ್ನೂ ಚೆನ್ನಾಗಿ ಬೆಳೆಸೋಣ.
ಹೌದು,
ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಒಂದು ಓಂಕಾರ ಮಂತ್ರವನ್ನಾಗಿರ್ಬೋದು, ಮೂಲ ಮಂತ್ರವನ್ನಾಗಿ ನಾವು ಇಟ್ಕೊಂಡು ನಾವು ಹೋದಾಗ ಯಾವುದೂ ಅಲ್ಲಿ ಸ್ವಾರ್ಥತೆ ಬರೋ ಇಲ್ಲಿ ಏನಾಗುತ್ತೆ, ಇಲ್ಲಿ ಕಲ್ಮಶ ಜೀವನ ಆಗ್ತಾ ಇದೆ. ಹೇಗೆ ನಮ್ಮ ವಾಯು ಮಾಲಿನ್ಯ ಆಗ್ತಾ ಇದೆ, ಹಾಗೆ ನಮ್ಮ ಮನಸ್ಸಿನ ಮಾಲಿನ್ಯವನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಿಂತ ನಾವು ಹೇಳೋದೊಂದೇ, ರಾಮಾಯಣವನ್ನ ಪಠನೆಯನ್ನ ಮಾಡಿ ಅದರ ಒಂದು 1% ಸಾಕು, 10% ಬೇಡ, 1% ತಾವು ಜೀವನದಲ್ಲಿ ತಾವು ಅಳವಡಿಕೆ ಮಾಡಿಕೊಂಡ್ರೆ ಸಾಕು. ಸಂಕಷ್ಟವನ್ನ ನಿವಾರಣೆ ಮಾಡೋನು ಶ್ರೀರಾಮಚಂದ್ರ, ವಿಷ್ಣುವಿನ ಸ್ವರೂಪ ಅಂತಾನೆ ಹೇಳ್ತೀವಿ. ರಾಮನ ಮತ್ತೆ ಕೃಷ್ಣನ ಸ್ವರೂಪ ಯಾಕೆ ಶ್ರೀ ಶ್ರೀ ವಿಷ್ಣು ಪರಮಾತ್ಮವನ್ನ ಒಂದು ತೆಗೆದುಕೊಳ್ತಾನೆ ಅಂದ್ರೆ ಒಂದು ಜೀವನದ ಒಂದು ಕಲೆಯನ್ನ ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ.
ಅದ್ಭುತ.
ಅರ್ಥ ಆಗ್ತಿದೆಯಲ್ಲ? ರಾಮನು ಬೇರೆ ಅಲ್ಲ, ಕೃಷ್ಣನು ಬೇರೆ ಅಲ್ಲ. ರಾಮನ ಒಂದು ಅವತಾರ ಮತ್ತೆ ಶ್ರೀಕೃಷ್ಣನ ಒಂದು ಅವತಾರ, ಶ್ರೀ ವಿಷ್ಣುವಿನ ಒಂದು, ಅದಕ್ಕೆ ನಾವು ಹೇಳೋದು ಆಕಾರ ಕೊಡುವವನು ವಿಷ್ಣು ಆಗ್ತಾನೆ, ಸೃಷ್ಟಿಕರ್ತ ಬ್ರಹ್ಮನಾಗ್ತಾನೆ, ಮೋಕ್ಷ ಕೊಡುವವನು ಶಿವನಾಗ್ತಾನೆ.
ಹೌದು ಹೌದು.
ಆಕಾರ ಕೊಡುವವನು ಯಾಗ ಇಲ್ಲಿ ವಿಷ್ಣು ಆಗ್ತಾನೆ, ಆತನ ಒಂದು ಪರಿಕಲ್ಪನೆಗಳು ಗೊತ್ತಾಗ್ತದೆ. ಅಂದ್ರೆ ವಿಷ್ಣುವಿನ ಒಂದು ಜೀವನದ ಒಂದು ಜೀವನ ಶೈಲಿಯನ್ನ ಯಾವ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದಕ್ಕೆ ರಾಮಾಯಣ.
ಜೀವನ, ಹೌದು, ಖಂಡಿತ ಇವತ್ತಿನ
ಮತ್ತೆ ಮಹಾಭಾರತ ಜೀವನದ ಶೈಲಿಯ ಎರಡನೇ ಭಾಗ.
ಹೌದು, ಖಂಡಿತ ಖಂಡಿತ ಖಂಡಿತ.
ಈಗ ನಾವು ಮಾತಾಡೋದಾದ್ರೆ ಶ್ರೀರಾಮಚಂದ್ರನ ಧ್ಯಾನ, ಶ್ರೀರಾಮಚಂದ್ರನ ದೈವಿಕವಾದೊಂದು ಆರಾಧನೆ. ಎಲ್ಲಿ ನಾವು ರಾಮನ ಆರಾಧನೆಯನ್ನ ಮಾಡ್ತೇವೆ ಅಲ್ಲಿ ನಿಷ್ಕಲ್ಮಶವಾದಂತಹ ಮನೋಭಾವನೆಗಳು ಸಹಿತ ಇರುತ್ತೆ ಅಂತ ತಿಳಿಸ್ಕೊಡ್ಬೋದಾಗುತ್ತೆ.
ಖಂಡಿತ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಾಮನ ಕುರಿತಂತೆ, ರಾಮನ ಕುಟುಂಬದ ಕುರಿತಂತೆ, ರಾಮ ಮಂದಿರದ ಕುರಿತಂತೆ ಮಾತಾಡಿದ್ರಿ. ಧನ್ಯವಾದ ನಿಮಗೆ.
ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಎಲ್ಲರಿಗೂ ಸಹಿತ ಶ್ರೀರಾಮಚಂದ್ರ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಆದಷ್ಟು ಸಹಿತ ಇವತ್ತು ನಮ್ಮ ಪ್ರಿಯತೆಯ ವೀಕ್ಷಕರಿಗೆ ಹೇಳೋದೇನಪ್ಪ ಅಂದರೆ, ಶ್ರೀರಾಮನ ಧ್ಯಾನವನ್ನು ಮಾಡಿ ದ್ವೀಪವನ್ನು ಬೆಳಗುವುದರ ಮುಖಾಂತರ ಶ್ರೀರಾಮನನ್ನು ಪ್ರತಿಯೊಬ್ಬರು ಸಹಿತ ಅವರ ಮನೆಗೆ ಒಂದು ಸ್ವಾಗತವನ್ನು ಕೋರಿ ಅಂತಲೂ ಸಹಿತ ಹೇಳ್ಬೋದಾಗುತ್ತೆ.
ಖಂಡಿತ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡಿದ್ರಲ್ಲ ವೀಕ್ಷಕರೇ, ರಾಮೋತ್ಸವ ಅಯೋಧ್ಯೆಯಲ್ಲಿ ಆಗ್ತಾ ಇದೆ. ಭಾರತದ ಆದ್ಯಂತ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರುವಂತಹ ಕ್ಷಣ ಸನ್ನಿಹಿತವಾಗ್ತಾ ಇದೆ. ಮತ್ತಷ್ಟು ಈ ಕುರಿತಂತೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಜೊತೆಗೆ ಇವಿಷ್ಟು ರಾಮೋತ್ಸವದ ಕುರಿತಂತೆ ನಾವು ರಾಮನ ಕುರಿತಂತೆ ಮಾತಾಡಿದಂತಹ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.